ಎಲ್ಲ ವೆಹಿಕಲ್ ವಾಷಿಂಗ್ ಮಷೀನ್ಸು. ನೀವು ಕಾರ್ ತೊಳಿಲಿಕ್ಕೆ, ಬೈಕ್ ತೊಳಿಲಿಕ್ಕೆ, ಮನೆ ತೊಳಿಲಿಕ್ಕೆ, ಪಾಚಿ ಆಗಿರುತ್ತೆ, ದನದ ಕೊಟ್ಟಿಗೆ ತೊಳಿಲಿಕ್ಕೆ, ದನದ ಮೈ ತೊಳಿಲಿಕ್ಕೆ ಹೆಂಗೆ ಬೇಕಂಗೆ ಅಡ್ಜಸ್ಟ್ಮೆಂಟ್ ಮಾಡಿ ಯೂಸ್ ಮಾಡ್ಬೋದು.
ಹಾಂ,
ನಿಮಗೆ ಸ್ಟಾರ್ಟಿಂಗ್ ಬಂದು 4000ದಿಂದ ಮಷಿನ್ ಸ್ಟಾರ್ಟ್ ಆಗುತ್ತೆ.
ಈ ಮಷೀನ್ಗಳು
ಎಲ್ಲ ಮಷಿನ್ಸು 4000ದಿಂದ ಸ್ಟಾರ್ಟ್ ಆಗುತ್ತೆ. ನಿಮಗೆ ವೆರೈಟಿ ಬರುತ್ತೆ, ಎಷ್ಟು ಗಾಡಿ ತೊಳಿತೀರಾ ಅದ್ರ ಮೇಲೆ ಮಷಿನ್ಸ್ ಬೇರೆ. ಈಗ ಮನೆ ಕ್ಲೀನ್ ಮಾಡ್ಬೇಕಂದ್ರೆ ನೆಲ ಒರೆಸ್ಲಿಕ್ಕೆ, ನೆಲ ತೊಳಿಲಿಕ್ಕೆ ದಿನ ಸ್ವಚ್ಛ ಮಾಡ್ತಾರಲ್ಲ, ಕಸ ಹೊಡೆಯೋ ಬದಲಿ ರೋಬೋಟ್ ಬರುತ್ತೆ.
ಹಾಂ ಹಾಂ,
ನಿಮ್ಮದು ಲಾಂಗ್ ಟರ್ಮ್ ಹೋಗ್ಬೇಕಂದ್ರೆ, ನಿಮ್ಮದು ಲಾಂಗ್ ದೂರ ಹೋಗ್ಬೇಕಂದ್ರೆ ವೆರ್ಟಿಕಲ್ ಓಪನ್ ಇರುತ್ತೆ.
ಅದು ಲಾಸ್ಟ್ ಇದೆ ನೋಡಿ.
ಹಾಂ, ಆ ಥರ ಮೋಟ್ರ್ ಆಗುತ್ತೆ
ಹಾಂ ಹಾಂ ಹಾಂ, ಎಷ್ಟಿದೆ ಸರ್ ರೇಟ್ ಅದಕ್ಕೆ?
ಸರ್. ನಿಮ್ಮದು 40,000 ಆಗುತ್ತೆ ಅದು.
ಇದಕ್ಕೆ 40,000 ಇದೆ.
ಹಾಂ ಸರ್, ನಿಮ್ಮದು 3 ಕಿಲೋಮೀಟ್ರ್ವರೆಗೆ ಕೆಪಾಸಿಟಿ ಇರಲ್ಲ. ನಿಮ್ಮದು ಅಗ್ರಿಕಲ್ಚರ್ ಪಂಪ್ಗೆ ಆಗ್ಬೋದು. ಇವಾಗ ಏನಂದ್ರೆ ನಿಮ್ಮದು ಬೋರಲ್ಲಿ ಸ್ವಲ್ಪ ಸಿಲ್ಟ್ ಬರುತ್ತೆ ಅಂದರೆ SS pump set ಇದೆ ಯೂಸ್ಫುಲ್ ಆಗುತ್ತೆ.
ಹಾಂ, ರೋಟಿ ಮಾಡೋ ಮಷೀನ್, ರೋಟಿ, ಚಪಾತಿ, ಪಾನಿಪುರಿ, ಹಪ್ಪಳ ಎಲ್ಲ ಮಾಡ್ಬೋದು. ಪರ್ ಅವರ್ ನಿಮ್ಗೆ 500ರಿಂದ 600 ರೋಟಿ ಆಗುತ್ತೆ.
ಸರ್ ನಮಸ್ಕಾರ.
ನಮಸ್ಕಾರ. ಇದು ಎಲ್ಲ ವೆಹಿಕಲ್ ವಾಷಿಂಗ್ ಮಷೀನ್ಸು. ನೀವು ಕಾರ್ ತೊಳಿಲಿಕ್ಕೆ, ಬೈಕ್ ತೊಳಿಲಿಕ್ಕೆ, ಮನೆ ತೊಳಿಲಿಕ್ಕೆ, ಪಾಚಿ ಆಗಿರುತ್ತೆ, ದನದ ಕೊಟ್ಟಿಗೆ ತೊಳಿಲಿಕ್ಕೆ, ದನದ ಕೊಟ್ಟಿಗೆ ತೊಳಿಲಿಕ್ಕೆ, ದನದ ಮೈ ತೊಳಿಲಿಕ್ಕೆ ಹೆಂಗೆ ಬೇಕಂಗೆ ಅಡ್ಜಸ್ಟ್ಮೆಂಟ್ ಮಾಡಿ ಯೂಸ್ ಮಾಡ್ಬೋದು.
ಹಾಂ ಹಾಂ,
ನಿಮಗೆ ಸ್ಟಾರ್ಟಿಂಗ್ ಬಂದು 4000ದಿಂದ ಮಷಿನ್ ಸ್ಟಾರ್ಟ್ ಆಗುತ್ತೆ.
ಈ ಮಷೀನ್ಗಳು.
ಎಲ್ಲ ಮಷಿನ್ಸು 4000ದಿಂದ ಸ್ಟಾರ್ಟ್ ಆಗುತ್ತೆ. ನಿಮಗೆ ವೆರೈಟಿ ಬರುತ್ತೆ, ಎಷ್ಟು ಗಾಡಿ ತೊಳಿತೀರಾ ಅದ್ರ ಮೇಲೆ ಮಷಿನ್ಸ್ ಬೇರೆ ಬೇರೆ ಬರುತ್ತೆ.
ಹಾಂ ಹಾಂ,
ನಿಮಗೆ ದೊಡ್ಡದು ಕಮರ್ಷಿಯಲ್ಲಿಗೂ ಸಿಗುತ್ತೆ, ಮನೆಗೂ ಸಿಗುತ್ತೆ.
ಕಾರ್ ತೊಳೆಯೋದಾದರೆ?
ಯಾವುದು ಕಾರ್ ತೊಳಿಲಿಕ್ಕಾದ್ರೆ ನಿಮಗೆ ಸ್ಟಾರ್ಟಿಂಗ್ 4000ದಿಂದ ಸ್ಟಾರ್ಟ್ ಆಗುತ್ತೆ.
ಕಾರು ಹಾಂ, 4,000ದಿಂದ ಸ್ಟಾರ್ಟ್.
ಹಾಂ, 4000ದಿಂದ ನಿಮಗೆ pipe, gun, connectors, filter, soap bottle, foaming ಎಲ್ಲ ಸಿಗುತ್ತೆ.
ಇದು ಎಷ್ಟು? 4,000 ರೂಪಾಯಿ. ಹಾಂ, ಇದು
ಇದು ನಿಮಗೆ ಫೈನಲ್ 4,500 ಆಗುತ್ತೆ ಎಲ್ಲದಕ್ಕೂ.
ಯಾವುದು ಕಾರ್ ತೊಳೆಯೋದು?
ನೀವು ಎಷ್ಟು ವೆಹಿಕಲ್ ಇದೆ ಅದ್ರ ಮೇಲೆ ಬೇರೆ ಬೇರೆ ಬರುತ್ತೆ.
ಎಲ್ಲದಕ್ಕೂ ಬರ್ತದೆ. ಹಾಂ ಹಾಂ
ಈಗ ಒಂದೇ ವೆಹಿಕಲ್ ಇದ್ದರೆ ಒಂದು ವೆಹಿಕಲ್ಲು, ಬೈಕು, ಕಾರು, ಇದು ಟ್ರ್ಯಾಕ್ಟ್ರು, ಟ್ರಕ್ಕು, ಟ್ರಕ್ಕಿಗಾದರೆ ದೊಡ್ಡದು ಬರುತ್ತೆ.
ಹಾಂ ಹಾಂ, ಅಲ್ಲ, ಒಂದರಿಂದನೇ ಎಲ್ಲೊಂದು ಮಾಡ್ಬೋದಲ್ಲ?
ಒಂದರಿಂದ ಮಾಡ್ಬೋದು, ಆದರೆ ನೀವು ಯಾವ ಗಾಡಿ ತೊಳಿತೀರಾ, ಎಷ್ಟೊತ್ತು ಯೂಸ್ ಮಾಡ್ತೀರಾ ಅದ್ರ ಮೇಲೆ.
ಹಾಂ, ಎಷ್ಟೊತ್ತನ ಯೂಸ್ ಮಾಡ್ಬೋದು?
ನಿಮಗೆ ಸ್ಟಾರ್ಟಿಂಗ್ ಎಲ್ಲ ಇದು ಹಾಫ್ ಆ್ಯನ್ ಅವರ್ದಿಂದ ಸ್ಟಾರ್ಟ್ ಆಗುತ್ತೆ. ಇದು 1 hour use ಮಾಡ್ಬೋದು.
Half an hour, ಒಂದೊಂದು ಓವರು.
ಹಾಂ, ಅದೆಲ್ಲ ನೀವು 1.5 ಗಂಟೆ, ಅದು ದೊಡ್ಡದೆಲ್ಲ ಬರುತ್ತೆ, ಅವೆಲ್ಲ ನೀವು 2 ಗಂಟೆ ಯೂಸ್ ಮಾಡ್ಬೋದು.
ಓಕೆ, 2 ಗಂಟೆ.
2-3 ತಾಸು. ಈಗ ಕಮರ್ಷಿಯಲ್ ಆದರೆ ಡೈಲಿ ಬೆಳಗ್ಗಿಂದ ರಾತ್ರಿ ತನಕ ಯೂಸ್ ಮಾಡ್ತಾರೆ, ಅದನ್ನು ನೀವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ಕೋಬೋದು ಎಲ್ಲ.
ಹಾಂ ಹಾಂ ಹಾಂ, ಅಲ್ಲ, ಈಗ ನಾವು ಶಾಪ್ ಇಡಬೇಕು, ಇದು ವೆಹಿಕಲ್ ವಾಷಿಂಗ್ ಒಂದು ಶಾಪ್.
ನೀವು ವೆಹಿಕಲ್ ವಾಷಿಂಗಿಗಾದರೆ ಒಂದು 50,000ದಲ್ಲಿ ಕಂಪ್ಲೀಟ್ ಸೆಟಪ್ ರೆಡಿ ಆಗುತ್ತೆ.
ಹಾಂ ಹಾಂ ಹಾಂ,
Machine, vacuum cleaner, under body coating ನಾವೆಲ್ಲ ಸೆಟಪ್ ಕೊಡ್ತೀವಿ.
ಅದು ನೀವು ಇದು ಮಾಡಿಕೊಡ್ತೀರಾ? ಹಾಂ ಹಾಂ
ಮಷಿನ್ನು, ಫೋಮ್ ಗನ್ ಬರುತ್ತೆ, ವ್ಯಾಕ್ಯೂಮ್ ಕ್ಲೀನರ್ಸ್ ಬರುತ್ತೆ, ವ್ಯಾಕ್ಯೂಮು ಧೂಳ ಜಗ್ಲಿಕ್ಕೆ ಒಳಗಿಂದು ಕಮರ್ಷಿಯಲ್ ಸೆಟಪ್ಪಿಗೆ ಎಲ್ಲ ಮಷಿನ್ಸು ಸಿಗುತ್ತೆ.
ಹಾಂ ಹಾಂ, ಮನೆಗಾದರೆ ಬೈಕ್ ತೊಳಿಬೇಕು ನಾವು, ಬೈಕು ಅಥವಾ ಕಾರ್ ತೊಳಿಬೇಕು, ಅದಕ್ಕೆ
ಬರೋ ಬೈಕ್ ತೊಳಿಬೇಕಾದ್ರೆ ಸ್ಟಾರ್ಟಿಂಗ್ ಮಾಡಲ್ ಸಾಕು.
ಇದಕ್ಕೆಷ್ಟು ರೇಟು?
ಇದು 4,500.
4,500.
ನೀವು ಬರೋ ಇದು 4,000.
ಇದು ಕಾರ್ ತೊಳಿಲಿಕ್ಕೆ.
ಎಲ್ಲದಕ್ಕೂ ಬರುತ್ತೆ.
ಹಾಂ
ನೀವು ಕಾರು ತೊಳ್ಕೊಬೋದು, ಬೈಕು ತೊಳಿಬೋದು. ಇದು 2 ಕಾರ್ ಬೈಕು, ಇದು ನಿಮಗೆ ಒಂದು 2 ಇಲ್ಲ 2 ಬೈಕು 2 ಕಾರು ಹಾಗೆ.
ಹಾಂ
ಇದು ನಿಮಗೆ ಜಾಸ್ತಿ ಒಂದು 3 ಕಾರು 2 ಬೈಕು 3-4 ಬೈಕು ಹಾಗೆ.
ಹಾಂ
ಇದು ನೀವು ಟ್ರ್ಯಾಕ್ಟ್ರು ಇದೆ, ಮನೇಲಿ ಟ್ರ್ಯಾಕ್ಟ್ರು 2 ಇದೆ, ಕಾರ್ ಇದೆ, ಬೈಕ್ಸ್ ಇದೆ, ಟ್ರೇಲರು ಎಲ್ಲದಕ್ಕೂ ಬರುತ್ತೆ. ದನದ ಮೈ ತೊಳಿಲಿಕ್ಕೆ.
ಎಷ್ಟು ಅದಕ್ಕೆ?
ಇದು 14,000.
14,000. Okay. Warranty guarantee?
Warranty 1 year ಬರುತ್ತೆ.
1 year ಬರ್ತದೆ.
ಸರ್ವಿಸ್ ಎಲ್ಲ ನಮ್ಮ ಹತ್ರನೇ ಆಗುತ್ತೆ ಇಲ್ಲೇ ಹುಬ್ಳಿಯಲ್ಲಿ.
ಹುಬ್ಳಿಯಲ್ಲಿ ಶಾಪು?
ಸುಪ್ರಾ ಸೇಲ್ಸು, ನಿಲಿಜಿನ್ ರೋಡು, ಚೆನ್ನಮ್ಮ ಸರ್ಕಲ್ ಹತ್ರ ಎಲ್ಲ ಸಿಗತ್ತೆ ನಿಮಗೆ.
ಹಾಂ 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 ಹಾಂ
ಕಾಂಟ್ಯಾಕ್ಟ್ ನಂಬರು, ಹೆಸರು, ಪ್ರೆಷರ್ ತೋರಿಸಿ.
ಅಡ್ಜಸ್ಟ್ಮೆಂಟ್ ಮಾಡ್ಬೋದು.
ನೀವು ಹೆಂಗೆ ಬೇಕಂಗೆ ಅಡ್ಜಸ್ಟ್ಮೆಂಟ್ ಮಾಡ್ತಾ ಯೂಸ್ ಮಾಡಿ.
ಎಲ್ಲ ಪ್ಲಾಸ್ಟಿಕ್ ಬಾಡಿನೇ ಅಲ್ಲ ಅದು?
ಯಾವುದು ಬ್ರಾಸ್ ಐಟಮ್ ಇರುತ್ತೆ, ಗನ್ ಎಲ್ಲ ಬ್ರಾಸ್ ಬರುತ್ತೆ, pipe heavy, rubber braided heavy pipe ಬರುತ್ತೆ.
ಹಾಂ, ಇದು ಹಾಂ ಹಾಂ ಹಾಂ
ನಿಮಗೆ ಮಷಿನ್ ಜೊತೆ ಇನ್ಲೆಟ್ ಪೈಪು, ಕನೆಕ್ಟ್ರು, ಫಿಲ್ಟ್ರ್ ಎಲ್ಲ ಇರುತ್ತೆ, ರೆಡಿ ಬರುತ್ತೆ.
ಈಗ 4.5 ಸೆಟ್ಟಿಗೆ, ಬೇಸಿಕ್ ಸೆಟ್ಟಿಗೆ ಎಲ್ಲ ಬಂದುಬಿಡ್ತದೆ.
ಎಲ್ಲ ಮಷಿನ್ ಜೊತೆ ಎಲ್ಲ ಬರುತ್ತೆ.
ಹಾಂ ಹಾಂ
Foam bottle, gun, pipe, inlet pipe, connectors, water filter ಎಲ್ಲ ರೆಡಿ ಇರುತ್ತೆ ಅದ್ರ ಜೊತೆ.
ಹಾಂ. ಎಷ್ಟು ವರ್ಷ ವಾರಂಟಿ?
1 ಇಯರ್ ವಾರಂಟಿ ಬರುತ್ತೆ.
1 ಇಯರ್. ಆಮೇಲೆ ಸರ್ವಿಸ್ಸು ಏನಾದರೂ
ಆಮೇಲೆ ಸರ್ವಿಸ್ ನಮ್ಮ ಹತ್ರ ಸಿಗುತ್ತೆ ಹುಬ್ಳಿಯಲ್ಲೇ, ನಮ್ಮ ಹತ್ರನೇ ಸಿಗುತ್ತೆ.
ನಿಮ್ಮ ಹತ್ರನೇ ಬರಬೇಕು. ಈಗ ದೂರ ದೂರಿಂದ ತೊಗೊಂಡೋಗಿರ್ತಾರೆ ಗದಗ,
ಬೇಕಂದರೆ ಅವ್ರು ಕೊರಿಯರ್ ಕಳಿಸಿದ್ರೆ ನಾವು ರೆಡಿ ಮಾಡಿ ವಾಪಸ್ ಕಳಿಸ್ತೀವಿ.
ವಾಪಸ್ ಕಳಿಸ್ತೀರಿ.
ಹೌದು.
ಎಲ್ಲ ಪ್ಲಾಸ್ಟಿಕ್ ಬಾಡಿ, ಫೈಬರ್ ಬಾಡಿ ಇದ್ದಂಗಿದೆ ಎಲ್ಲ.
ಯಾವುದು ಮೋಟ್ರ್ ಎಲ್ಲ ಹೆವಿ ಬರುತ್ತೆ, ಅಲ್ಯೂಮಿನಿಯಮು ಬರುತ್ತೆ, ಕಾಪರು ಸಿಗುತ್ತೆ.
ಹಾಂ ಹಾಂ ಹಾಂ
ನೀವು ಮಾಡೆಲ್ ಹೆಂಗೆ ತೊಗೊಂತೀರೋ ಅದ್ರ ಮೇಲೆ ಬೇರೆ ಬೇರೆ ಸಿಗುತ್ತೆ.
ಬೇರೆ ಬೇರೆ.
ನಮ್ಮ ಹತ್ರ ರೋಬೋಟು ಸಿಗುತ್ತೆ ಮನೆಗೆ ಯೂಸ್ ಮಾಡೋರಿದ್ರೆ. ಈಗ ಮನೆ ಕ್ಲೀನ್ ಮಾಡ್ಬೇಕಂದ್ರೆ ನೆಲ ಒರೆಸ್ಲಿಕ್ಕೆ, ನೆಲ ತೊಳಿಲಿಕ್ಕೆ, ದಿನ ಸ್ವಚ್ಛ ಮಾಡ್ತಾರಲ್ಲ, ಕಸ ಹೊಡೆಯೋ ಬದಲಿ ರೋಬೋಟ್ ಬರುತ್ತೆ.
ಹಾಂ ಹಾಂ ರೋಬೋಟು ಇದು ಕಸ ಹೊಡಿತದೆ ಹೇಗದು?
ಇದು ಕಸ ಹೊಡಿತಿದೆ ಈಗ. ಇದು ನಿಮಗೆ ಇಲ್ಲಿ ಕಸ ಹೊಡಿತಾ ಬರುತ್ತೆ, ವ್ಯಾಕ್ಯೂಮ್ ಆಗುತ್ತೆ ಇದರಲ್ಲೇ.
ಒಳಗಡೆ ಹೋಗ್ತದೆ ಎಲ್ಲ ಕಸ.
ಹೌದು, ಒಳಗಡೆ ಹೋಗುತ್ತೆ.
ಹಾಂ
ಇಲ್ಲಿ ನೀವು ಬೇಕಂದರೆ ಇದನ್ನ ಹಚ್ಕೋಬೋದು, ಮಾಪು, ಅದನ್ನೆಲ್ಲ ಒರೆಸುತ್ತೆ.
ಹಾಂ
ಇಲ್ಲೇ ಟ್ಯಾಂಕ್ ಇರುತ್ತೆ ಇದ್ರದ್ದು.
ಹಾಂ
ಇದರಲ್ಲೇ ನಿಮಗೆ ಇಲ್ಲೇ ಫಿಲ್ಟ್ರು, ಹೊಲಸು ನಿಮಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ, ಹೊಲಸು ಎಷ್ಟಿದೆ ಅಂತ ಗೊತ್ತಾಗತ್ತೆ.
ಹಾಂ
ಇಲ್ಲಿ ನೀವು ನೀರು ಹಾಕಿದರೆ ನೆಲನೂ ಒರೆಸತ್ತೆ.
ನೀರು ಹಾಕಿದ್ರೆ.
ಇದರಲ್ಲಿ ನೀರು ಹಾಕ್ಬಿಟ್ರೆ ನೆಲನೂ ಒರೆಸತ್ತೆ.
ಹಾಂ, ಎಷ್ಟಿದೆ ಸರ್ ರೇಟ್ ಇದಕ್ಕೆ?
ಇದು ನಿಮಗೆ 15,000 ಬೀಳುತ್ತೆ.
15,000.
ಹೌದು
ಎಷ್ಟು ಏರಿಯಾ ಕವರ್ ಮಾಡ್ತದೆ ಸರ್ ಇದು?
ಸರ್, ಇದು ನಿಮಗೆ ಕಂಟಿನ್ಯೂಸ್ 2 ಅವರ್ಸ್ ಬರುತ್ತೆ.
ಎಷ್ಟು ತಾಸು ಬರ್ತದೆ? 2 ಅವರ್ಸ್ ಬರ್ತದೆ.
ಕಂಟಿನ್ಯೂಸ್ 2 ಅವರ್ಸ್ ಬರುತ್ತೆ. ಆಮೇಲೆ ನೀವು ಒಮ್ಮೆ ಸೆಟ್ ಮಾಡಿಬಿಟ್ರೆ ಮೊಬೈಲ್ದಲ್ಲಿ ಹೆಂಗೆ ಬೇಕಂಗೆ ಆಟೋಮೆಟಿಕ್ ಕಂಟ್ರೋಲ್ ತೊಗೋಬೋದು.
ಹಾಂ ಹಾಂ
ಆನ್ ಮಾಡಿದರೆ ಸಾಕು, ಟೈಮರ್ ಸೆಟ್ ಮಾಡ್ಬೋದು.
ಹಾಂ
ನೀವು ಇವತ್ತೇ ಈ ಟೈಮಿಗೆ ಆ ರೂಮ್ ಆಗ್ಬೇಕಂದ್ರೆ ಆ ರೂಮ್ ಸೆಟ್ ಆಗುತ್ತೆ.
ಹಾಂ ಹಾಂ ಹಾಂ
ನೀವು ನೆಲ ಒರೆಸೋದಾದರೆ ಹಿಂದೆ ಅಟ್ಯಾಚ್ಮೆಂಟ್ ಹಾಕ್ಬೋದು. ನೆಲ ಒರೆಸೋದಾದರೆ ಹಿಂದೆ ಅಟ್ಯಾಚ್ ಮಾಡಬೇಕು. ಇದು ಬರೋ ಕಸ ಹೊಡೆಯುತ್ತೆ, ಕಸ ಹೊಡೆದು ವ್ಯಾಕ್ಯೂಮ್ ಆಗಿ ಧೂಳ ಅದರ ಒಳಗೆ ಇರುತ್ತೆ.
Mobile number?
9448103630, Supra sales, Hubli.
Okay sir, thank you sir.
Thank you.
ನಮಸ್ಕಾರ ಸರ್, ಇದು ಒಂದು ಕೊಯಂಬತ್ತೂರು ಬೇಸ್ಡ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ, ಹೆಸರು ತಮಿಳ್ನಾಡು, ಹೆಸರು Samudra pumps India private limited.
ನಮಸ್ಕಾರ. ತಮಿಳ್ನಾಡು. ಹಾಂ,
ನಮ್ಮ MD mister Sivan Ramachandran ಅವರು. 2017ರಲ್ಲಿ ನಮ್ಮದು ಸಮುದ್ರ ಸ್ಟಾರ್ಟ್ ಆಯಿತು. ಸೊ ನಾವು ಇವಾಗ ನಮ್ಮದು ಹುಬ್ಳಿಯಲ್ಲಿ ಒಂದು ಬ್ರಾಂಚ್ ಆಫೀಸ್ ಇದೆ, ಬೆಂಗಳೂರಲ್ಲಿ ಬ್ರಾಂಚ್ ಆಫೀಸ್ ಇದೆ. ಸೊ ನಮ್ಮ ಹತ್ರ ಇವಾಗ ಚಿಕ್ಕ ಮೋಟ್ರ್ ಟು ದೊಡ್ಡ ಮೋಟ್ರ್, ಸೊ 2000 ಫಿಟ್ವರೆಗೆ ನಮ್ಮ ಹತ್ರ ಪಂಪ್ ಸೆಟ್ ಸಿಕ್ಕುತ್ತಾ ಸರ್. ನಮ್ಮದು agriculture, industrial purpose, domestic purpose ಎಲ್ಲ ಸಿಕ್ಕುತ್ತೆ. Okay, so we have all type of pump set available sir. ಇಲ್ಲಿ ನಮ್ಮದು ಧಾರವಾಡ ಕೃಷಿ ಮೇಳ ನಮ್ಮದು ಸ್ಟಾಲ್ ಆಯಿತು.
ನೋಡಿ, ಇದು ಅಗ್ರಿಕಲ್ಚರ್ ಮೋನೋಬ್ಲಾಕ್.
ಎಷ್ಟು HP sir ಇದು?
ಸರ್, ಇದು 10 HP sir ಇದು.
10 HP.
ಅದು ಸರ್, ಬಾವಿ ನಿಮ್ಮದು ಇಲ್ಲಿ ಥರ ಮೋಟ್ರ್ ನೋಡಿ, ಇಲ್ಲಿದೆ ನೋಡಿ.
ಬಾವಿಗೆ ಈ ಥರ ಬರ್ತದೆ.
ಬಾವಿ ಮೋಟ್ರ್ ಬರುತ್ತೆ.
ಕೆರೆಗೆ ಇದಲ್ಲ?
ಇದು 7.5 HP, ಇದು 7.5 HP, ಅದು 5 HP ಬರುತ್ತೆ.
ಹಾಂ, ಕೆರೆಗಾದರೆ ಇದು.
ಇದು ಸರ್ ನಿಮ್ಮದು ಇನ್ಸೈಡ್ ವಾಟರ್ ಇದು ಬರುತ್ತೆ.
ಹಾಂ
ನಿಮ್ಮದು ಸರ್ಫೇಸಲ್ಲಿ ಇದು ಈ ಥರ ಮೋಟ್ರ್ ಬರುತ್ತೆ.
ಹಾಂ ಹಾಂ,
ನಿಮ್ಮದು ಲಾಂಗ್ ಟರ್ಮ್ ಹೋಗ್ಬೇಕಂದ್ರೆ, ನಿಮ್ಮದು ಲಾಂಗ್ ದೂರ ಹೋಗ್ಬೇಕಂದ್ರೆ ವೆರ್ಟಿಕಲ್ ಓಪನ್ ಅಲ್ಲಿ ಇರುತ್ತೆ.
ಅದು ಲಾಸ್ಟ್ ಇದೆ ನೋಡಿ.
ಆ ಥರ ಮೋಟ್ರ್ ಆಗುತ್ತೆ.
ಹಾಂ ಹಾಂ ಹಾಂ, ಎಷ್ಟಿದೆ ಸರ್ ರೇಟ್ ಅದಕ್ಕೆ?
ಸರ್, ನಿಮ್ಮದು 40,000 ಆಗುತ್ತೆ ಅದು.
ಇದಕ್ಕೆ 40,000 ಇದೆ.
ಹಾಂ ಸರ್, ನಿಮ್ಮದು 3 ಕಿಲೋಮೀಟ್ರ್ವರೆಗೆ ಕೆಪಾಸಿಟಿ ಇರುತ್ತೆ ಸರ್.
ಹಾಂ, 3 ಕಿಲೋಮೀಟರ್ವರೆಗೆ ಜಗ್ತದ ನೀರು.
ನಿಮ್ಮದು ಹೋಗುತ್ತೆ ಹೋಗುತ್ತೆ ಸರ್.
ಹಾಂ ಹಾಂ
ನಿಮ್ಮದು ವೋಲ್ಟೇಜ್ ಒಳ್ಳೆ ವೋಲ್ಟೇಜ್ ಇರ್ಬೋದು, ಇರಬೇಕು.
ಹಾಂ ಹಾಂ
ಸೊ ಆಮೇಲೆ ನಮ್ಮ ಹತ್ರ SS pump set ಇರುತ್ತೆ, SS pump set.
ಹಾಂ
ಸೊ ಇದು ನಮ್ಮದು ಒಂದು 1800 ಫೀಟ್ ನಮ್ಮ ಹತ್ರ ಟೈಪ್ ಇದೆ, ನಮ್ಮ ಹತ್ರ ಕೆಲಸ ಟೈಪ್ ಇದೆ ಅಣ್ಣ. ಸೋಲಾರ್ ಏನಿಲ್ಲ, ನಿಮ್ದು ಅಗ್ರಿಕಲ್ಚರ್ ಪಂಪ್ಗೆ ಆಗ್ಬೋದು. ಇವಾಗ ಏನಂದ್ರೆ ನಿಮ್ಮದು ಬೋರಲ್ಲಿ ಸ್ವಲ್ಪ ಸಿಲ್ಟ್ ಬರುತ್ತೆ ಅಂದರೆ SS pump set ಇದು ಯೂಸ್ಫುಲ್ ಆಗುತ್ತೆ. ಇದು ಬೋರ್ವೆಲ್ ಸಬ್ಮರ್ಜಿಬಲ್ ಮೋಟ್ರ್.
ಹಾಂ,
ಆಮೇಲೆ ನಮ್ಮ ಹತ್ರ 50 ಫುಟ್ SS pump ಸಿಕ್ಕುತ್ತೆ. ಇದು ಇನ್ನೊಂದು 30 ಫೀಟ್ ಪಂಪ್ ಸೆಟ್ ಸಿಕ್ಕುತ್ತೆ ನಮ್ಮ ಹತ್ರ.
ಇದಕ್ಕೆ ಎಷ್ಟಿದೆ ಸರ್ ರೇಟು?
ಅಣ್ಣ, ಇದು ನಿಮ್ಮದು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಇರುತ್ತೆ. ಒಂದೇ 3 HP 20 stage ಬರುತ್ತೆ, 5 HP 7 HP, 10 HP ನಮ್ಮ ಹತ್ರ ಇದೆ.
ಹಾಂ ಹಾಂ,
ಸೊ 10 HP ನಮ್ಮದು 80 ಸ್ಟೇಜ್ ಕೆಪಾಸಿಟಿ ಇದೆ ಸರ್ ಲಾಸ್ಟ್.
ಇದು ಧಾರವಾಡದಲ್ಲಿ ಹುಬ್ಬಳ್ಳಿಯಲ್ಲಿ ಎಲ್ಲಿದೆ ನಿಮ್ಮದು ಬ್ರಾಂಚು?
ನಮ್ಮದು branch Gokul road bus stand ಆಪೋಸಿಟಲ್ಲಿ ಇದೆ ನಮ್ಮದು ಇದೆ.
ಹಾಂ, ಎಲ್ಲ type pump set
So industrial gate number 1 ಅಲ್ಲಿ ನಮ್ಮ ಆಫೀಸ್ ಇದೆ ಅಣ್ಣ.
ಹಾಂ ಹಾಂ,
ಇದೆ 5 ಇಂಚು ಪಂಪ್, ಮೀನ್ 5 ಇಂಚು ಮೋಟ್ರ್, 4 ಇಂಚು ಪಂಪ್ ಬರುತ್ತೆ.
4 ಇಂಚ್ ಪಂಪ್.
ಇಲ್ಲಿದೆ ನೋಡಿ, ಅದ್ರ ಅದು ಪಂಪ್ ಅಲ್ಲಿದೆ, ಮೋಟ್ರ್ ಇಲ್ಲಿದೆ ನೋಡಿ.
ಹಾಂ ಹಾಂ,
Sir, Viraj Global Machinery, Hubli Tarihal industrial area. So ಈ ಕೃಷಿ ಮೇಳದ್ದು ಸ್ಪೆಷಲ್ ಆಫರ್ ಅಂತ ಬಂದು ಎಲ್ಲ ಮಷಿನ್ ಮೇಲೆ ನಾವು ಡಿಸ್ಕೌಂಟ್ ಎಲ್ಲ ಇಟ್ಟಿದ್ದೀವಿ. ಈ ಮಷಿನ್ನು 1,30,000 ಇರೋದು 1,09,000 ಇದೆ. ಇಲ್ಲಿ 4.
ಏನು ಮಾಡೋ ಮಷಿನ್ ಸರ್? ರೊಟ್ಟಿ ಮಾಡೋ ಮಷಿನ್ ಇದು.
ಹಾಂ, ರೋಟಿ ಮಾಡೋ ಮಷಿನ್. ರೋಟಿ, ಚಪಾತಿ, ಪಾನಿಪುರಿ, ಹಪ್ಪಳ ಎಲ್ಲ ಮಾಡ್ಬೋದು. ಪರ್ ಅವರ್ ನಿಮ್ಗೆ 500ರಿಂದ 600 ರೊಟ್ಟಿ ಆಗುತ್ತೆ. 0.5 HP motor ಬರ್ತದೆ, ಕ್ರಾಂಪ್ಟನ್ ಮೋಟ್ರು. 2 ಅವರಿಗೆ 3 ಯೂನಿಟು ಕನ್ಸ್ಯೂಮ್ ಆಗೋದು. ನಿಮಗೆ ಮೋಟ್ರ್ ಚೆಸ್ಸಿ ಮೇಲೆ 10 ವರ್ಷ ವಾರಂಟಿ ಇರ್ತದೆ, ಮೋಟ್ರ್ ಗೇರ್ ಬಾಕ್ಸ್ ಮೇಲೆ 1 ವರ್ಷ ವಾರಂಟಿ. ಆಮೇಲೆ digital MCB board, MCB ಎಲ್ಲ ಬರ್ತದೆ.
ಡಿಜಿಟಲ್ ಅಂದರೆ ಮೊಬೈಲ್ ಮೂಲಕ ಆಪ್ರೇಟ್ ಮಾಡ್ಬೋದಾ?
ಇಲ್ಲ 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 ಸರ್, ಇದರೊಳಗೆ ನಿಮಗೆ ಪವರ್ ಫ್ಲಕ್ಚುಯೇಷನ್ ಹೆಚ್ಚು ಕಡಿಮೆ ಆಗ್ತಿರೋದು, ಪವರ್ ಎಷ್ಟು ಕನ್ಸ್ಯೂಮ್ ಆಗ್ತಾ ಇದೆ ಅಂತ ನಿಮಗೆ ಇಲ್ಲಿ ಡಿಸ್ಪ್ಲೇ ಆಗ್ತದೆ.
ಎಷ್ಟು ರೊಟ್ಟಿ ಮಾಡ್ಬೋದು ಸರ್?
ಎಷ್ಟು ಆ್ಯಮ್ಸ್ ಇದು ಮಾಡ್ತದೆ. ಇದು ತಾಸಿಗೆ 500ರಿಂದ 600.
600 ಮಾಡ್ಬೋದು.
ಹಾಂ,
ಎಷ್ಟು ತಾಸು ನಡೀತದೆ ಸರ್ ಕಂಟಿನ್ಯೂಸ್?
ನೀವು ಕಂಟಿನ್ಯೂ 7ರಿಂದ 8 ಅವರ್ವರೆಗೂ ರನ್ ಮಾಡ್ಬೋದು ಸರ್ ನೀವು, 7ರಿಂದ 8 ಅವರ್.
ಹಾಂ ಹಾಂ ಹಾಂ,
ಇದು ಬಂದು 300ರಿಂದ 400 ರೊಟ್ಟಿ ಮಾಡೋಂಥದ್ದು. VR 300 ಅಂತ ಇದ್ರ ಮಾಡಲ್ಲು. ಇದು 75,000 ಇಲ್ಲಿ ಆಫರ್ ಇದೆ 4 ದಿನದ ಮಟ್ಟಿಗೆ.
ಅಲ್ಲಿ ಬಂದು ಶಾಪಿಂಗ್ ಬಂದರೆ ಇದು ಆಫರ್ ಇಲ್ಲ ಅಂದರೆ
ಇದು 90,000 ಆಗುತ್ತೆ ಸರ್.
90,000 ಸಬ್ಸಿಡಿ ಏನಾದ್ರು ಉಂಟಾ?
ಸಬ್ಸಿಡಿ ಇದೆ ಸರ್. PMFME ಒಳಗೆ ನಿಮಗೆ 50%ವರೆಗೂ ಸಬ್ಸಿಡಿ ಆಗುತ್ತೆ.
ಇದು
ಅದಕ್ಕೂ ಎಲ್ಲದಕ್ಕೂ ಇದೆ ಸರ್.
ಸಬ್ಸಿಡಿ ಆಗ್ತದೆ.
ಅದಕ್ಕೂ 50% ಸರ್. ಇಲ್ಲಿ ಇರುವಂಥ ಎಲ್ಲ ಫುಡ್ ಪ್ರೊಸೆಸ್ ಮಷಿನರಿಗೆಲ್ಲ PMFME scheme ಒಳಗಡೆ ನಿಮಗೆ 50% ಆಗುತ್ತೆ.
ಅದೇ ಸ್ವ ಉದ್ಯೋಗ ಮಾಡೋರಿಗೆ ಒಂದು ಸ್ಕೀಮ್ ಇರ್ತದೆ, ಅದ್ರ ಪ್ರಕಾರ ಸಬ್ಸಿಡಿ ಆಗ್ತವೆ.
ಹೌದು ಹೌದು ಹೌದು.
ಇದು
ಇದು ಎಣ್ಣೆ ಗಾಣ ಅಂತ ಹೇಳ್ತಾರಲ್ಲ ಸರ್, ಆಯಿಲ್ ಎಕ್ಸ್ಟ್ರಾಕ್ಟ್ ಮಷಿನ್ ಇದು.
ಮನೇಲೆ ಮಾಡೋದು ಅಥವಾ ಕಮರ್ಷಿಯಲ್ ಪರ್ಪಸ್?
ಎಲ್ಲ ಮನೇಲೇ ಸರ್ ನಮ್ಮದು.
ಹಾಂ,
ಇದು ಮನೇಲಿದೆ. ಇದು ನಿಮಗೆ ಇದು ಕಮರ್ಷಿಯಲ್ ಕಮ್ ಮನೆಗೂ ಆಗಿರ್ತದೆ, ಮನೆ ಯೂಸ್ಗೂ ಆಗ್ತದೆ.
ಎಷ್ಟು ಸರ್ ಎಣ್ಣೆ ಮಷಿನ್?
ಇದು 45,000 ಆಗುತ್ತೆ ಸರ್ ಇನ್ಕ್ಲೂಡಿಂಗ್.
ಎಣ್ಣೆ ತೆಗಿಯೋದು ಸಬ್ಸಿಡಿ?
ಇದಕ್ಕೂ ನೀವು ಸಬ್ಸಿಡಿ ಮಾಡಿದರೆ 35 to 50% ಆಗುತ್ತೆ.
ಓಕೆ, ಸಬ್ಸಿಡಿ ನೀವೇ ಮಾಡ್ಕೊಡ್ತೀರಾ?
ಹಾಂ, ಸಬ್ಸಿಡಿ ನಾವೇ ಮಾಡಿಸ್ಕೊಡ್ತೀವಿ.
ಓಕೆ, ಇದು ರೊಟ್ಟಿ ಸಣ್ಣ ಮಷಿನ್ ಅಲ್ಲ, ರೊಟ್ಟಿ ಮಾಡೋದು.
ಇದು ಚಿಕ್ಕದು ಪ್ಲಸ್ ಕಮರ್ಷಿಯಲ್ ಅಂತೂ ನೀವು ಮಾಡ್ಕೋಬೋದು, ಯಾಕಂದರೆ 11.5 ಇಂಚು ಬರುತ್ತೆ ಸರ್ ಇದರಲ್ಲಿ.
ಹಾಂ
ಸೊ ಇದು ಆಫರ್ ಪ್ರೈಸ್ ಬಂದು 60,000 ಇರೋದು 50,000 ಮಾಡಿದ್ದೀವಿ ಇಲ್ಲಿ 4 ದಿನದ ಮಟ್ಟಿಗೆ.
ಹಾಂ, 10,000 ರೂಪಾಯಿ ಕಡಿಮೆ.
ಹೌದು.
ಇದು ರೊಟ್ಟಿ ಚಪಾತಿ ಎಲ್ಲ ಮಾಡ್ತದೆ.
ರೋಟಿ, ಚಪಾತಿ, ಪಾನಿಪುರಿ, ಹಪ್ಪಳ ಎಲ್ಲ ಮಾಡ್ಬೋದು.
ಎಷ್ಟು ತಾಸು ವರ್ಕ್ ಆಗ್ತದೆ ಸರ್?
ಇದು 8ರಿಂದ 10 ತಾಸು ಮಾಡ್ಬೋದು.
ಎಷ್ಟು ಮಾಡ್ತದೆ ಸರ್?
ತಾಸಿಗೆ 100, 150, ಮ್ಯಾಕ್ಸಿಮಮ್ 200ವರೆಗೂ ಮಾಡ್ಬೋದು.
200 ರೊಟ್ಟಿ ಮಾಡ್ತದೆ. Service sir?
Service 1 year sir.
1 year free service.
ಹಾಂ, Warranty ಇರ್ತದೆ 1 ಇಯರ್.
ಇದು ಎಲ್ಲ ಸೇಮು.
ಹಾಂ, ಇದು 40,000, 9 ಇಂಚು ಸರ್. ಇದು 11.5 ಅದು ಮ್ಯಾಕ್ಸಿಮಮ್, ಇದರಲ್ಲಿ 9 ಇಂಚು ಮ್ಯಾಕ್ಸಿಮಮ್ ಸರ್ಕಲ್.
ಹಾಂ
ಇದು ಕೂಡ ಇದಕ್ಕೂ ನೀವೆಲ್ಲ ಸ್ಪೀಡ್ ಕಂಟ್ರೋಲರ್ ಎಲ್ಲ ಬರ್ತದೆ ಇದಕ್ಕೆ, ಎರಡು ಮಷಿನ್ಗೂ ಬರ್ತದೆ.
ಹಾಂ ಹಾಂ
ಸ್ಪೀಡ್ ಕಂಟ್ರೋಲರ್ ಇದೆ, MCB ಇದೆ, safety purpose.
Sir, mobile number?
9035777333.